ನ್ಯಾಯಕ್ಕಾಗಿ ಮಹಿಳೆ ಅಂಗಲಾಚುತ್ತಿದ್ದರೂ ಮಾನವೀಯತೆ ಮರೆತ ಗ್ರಾಮಸ್ಥರು, ನ್ಯಾಯ ಎಲ್ಲಿದೆ? ಕಿತ್ತೂರು ಚೆನ್ನಮ್ಮನ ಕ್ಷೇತ್ರದಲ್ಲಿಯೇ ಮಹಿಳೆಯೊಬ್ಬಳ ಕಣ್ಣೀರಿನ ಕತೆ. ನಟ್ಟ ನಡು ರಸ್ತೆಯಲ್ಲೇ ಅಡ್ಡಾಡಿಸಿ ಹೊಡೆಯುತ್ತಿದ್ದರೂ ಮೌನವಾದ ಗ್ರಾಮಸ್ಥರು. ಕಿತ್ತೂರು ಮತಕ್ಷೇತ್ರದ ಮಾಸ್ತಮರಡಿ ಗ್ರಾಮದಲ್ಲಿ ಮಹಿಳೆಗೆ ಅಮಾನುಷ್ಯ ಕೃತ್ಯ. ನೇಸರ್ಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಮಾಸ್ತಮರಡಿಯ ಗ್ರಾಮದಲ್ಲಿ ಮಹಿಳೆಗೆ ಅಮಾನುಷ್ಯ ಕೃತ್ಯ ಎಸಗಿದ್ದಾರೆ. ಚೆನ್ನಮ್ಮನ ಕ್ಷೇತ್ರದಲ್ಲಿ ಮಹಿಳೆಗೆ ಅಮಾನುಷ್ಯ ಕೃತ್ಯಗೆ ಸಾಕ್ಷಿಯಾದ ಮಾಸ್ತಮರಡಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಕ್ಕ ಮಹಾದೇವಿ ಮಹಿಳಾ ಸಂಸ್ಥೆ ಮಹಿಳಾ ಸಾಂತ್ವನ ಕೇಂದ್ರದ ಅಧಿಕಾರಿಗಳು ಭೇಟಿ. ತಾಲೂಕು ಆಸ್ಪತ್ರೆ ಬೈಲಹೊಂಗಲದಲ್ಲಿ ಇರುವ ಮಹಿಳೆಗೆ ಧೈರ್ಯ ತುಂಬಿದ ಮಹಿಳಾ ಸಾಂತ್ವನ ಕೇಂದ್ರದ ಅಧಿಕಾರಿಗಳು.
ಕೊಡಿಸ್ಬೇಕ್ರಿ ನನಗೆ. ಅವ್ರು ರೊಕ್ಕ ಬೇಕಾಗಿಲ್ಲ, ರೂಪಾಯಿ ಬೇಕಾಗಿಲ್ಲ ರೀ. ಅವ್ರು ಏನಿಲ್ದಾರ ನಾನು ಓದ್ ಮಾಡಿ ನಾನು ಈ ಪರಿ ಮಾಡ್ಯಾರ. ನನಗೆ ನ್ಯಾಯ ಕೊಡಿಸ್ಬೇಕ್ರಿ. ಅವ್ರು ರೊಕ್ಕ ಬೇಕಾಗಿಲ್ಲ. ನಾ ಬಿಡ್ಕೊಂತೀನಿ ಜೀವನ ಮಾಡ್ತೀನಿ ರೀ ಸರ್. ನನಗೆ ನಾವು ಹೊರಗೆ ಮಾರಿ ಅಂತೀರಿ ಎಲ್ಲ ಮಾಡ್ಯಾರ. ಒಟ್ಟು ಒಳಪೆಟ್ಟು ಮಾಡ್ರಂತ ಬರೀ ದೊಡ್ಡ ಚಪ್ಪಲ್ ಇತ್ತು, ಬರೀ ತಲೆ ತಲೆನ ಹೊಡೆದ್ರಿ ಸರ್. ತಲೆ ತಲೆ, ಕಪಾಳ ಕಪಾಳ, ಬರೀ ತಲೆ ತಲೆನ ಮತ್ತೆ ತಲೆ ಹೊಡೆದ್ರಿ. ಬರೀ ತಲೆಗೆ ಹೊಡೆದ್ರಿ ಸರ್ ಅವರು. ನಾ ಏನು ಅನ್ಯಾಯ ಮಾಡ್ಲಾರ್ದು ಹೊಡೆದ್ರಿ ಸರ್ ಅವರು. ನಾ ಹೇಳ್ರಿ, ನಂದು ಏನು ತಪ್ಪೈತಿ ಹೇಳ್ರಿ. ಅವ್ನು ಮುಂಡೋಳಿ ಸಿದ್ದಾಪುರ, ಚೇರ್ಮನ್ ಸಿದ್ದಾಪುರ, ಚೇರ್ಮನ್ ಸಿದ್ದಾಪುರ ಒಬ್ರಿ. ಆ ಚಿಕ್ಕೋಡಿ ಮಲ್ಲಪ್ಪನ ಇದ್ರಿ. ಅವ ಎಳ್ಕೊಂಡ್ ದರ ದರ ರೀ, ಎಗಸಿತನ ಎಳ್ಕೊಂಡ್ ಬಂದ್ರಿ. ಒಬ್ಬ ಕಿಡ್ತಾ ಒಬ್ಬ ಬಿಡ್ತಾ, ಒಬ್ಬ ಕಿಡ್ತಾ ಒಬ್ಬ ಕಿಡ್ಬಿಡ್ತಾ. ಅವ ಚೇರ್ಮನ್ ಏ ಹ್ಞೂ ರಕ್ತ ಪೂರ ಮೈಯೆಲ್ಲ ಇದು ಪೂರ ಬಾಯಿ ಮೂಗ್ನ್ಯಾಂದ ಏಕ ರಕ್ತ ಬರ್ತೈತ್ರಿ ಸರ್. ಅದು ಏನು ಮಾತಾಡಿದ್ರಿ, ಅದನ್ನ ಮಾತಾಡಿ ನೋಡ್ಬೇಕಾ. ಜೀವನ ಇಡಬೇಡ್ರಿ ನಾ ಸರ್. ಊರಾಗ ಹೋಗಿ ಮಾರಿ ತೋರ್ಬೇಡ್ರಿ. ನನ್ನ ಜೀವ ಸಾಕಂತ ನನ್ನ ಜೀವನ ಆಗೈತ್ರಿ, ಒಟ್ಟು ಕಂಪ್ಲೀಟ್ ಆಗೈತ್ರಿ.
ಈಗ ನೀವು
ಅವ್ರು ಒಟ್ಟ ಇನ್ನೂ ತನಕ ಅರೆಸ್ಟ್ ಮಾಡಿಲ್ರಿ.
ನಿಮಗೆ
ನಮ್ಮ ಮೈದನ್ರಿ, ನನ್ನ ಗಂಡ ನಾನು ಕೂಡಿ ಬೇರೆಯವ್ರು ಹೋಗಿದ್ದೇವ್ರಿ ದುಡಿಯಾಕ. ಅವ ಹೊಡಿದು ಬಡಿದು ಮಾಡತ್ರಿ ಸರ್. ಹೊಡಿದು ಬಡಿದು ಬಡ ಅಂತ್ಲೇನ ನಾನು ಊರು ಹೊಡಿದು ಬಡ ಅಂತ್ಲೇನ ಊರಿಗೆ ಬಂದೀನಿ ನಮ್ಮ ಅತ್ತೆ. ನಿನ್ನ ಮಗ ಹಿಂಗೆ ಮಾಡಂತಾನೆ ಹೇಳುವ ಅಂತ ಅಂದೆ ರೀ. ಅವ ದುಡಿತಾನ, ಅವ ಕುಡಿತಾನ, ಅದನ್ನೇ ನೀ ಕೇಳ್ತಿ, ಅವ ಮಾಡವ ನೋಡು ಅಂತ ಅಂದ್ರಿ. ಅನ್ನಟ್ಲೆ ನಾ ಹಂಗಾದ್ರೆ ನನಗೆ ಆಗಲ್ಲ, ಇಲ್ಲೇ ಇರ್ತನಂತ ಅತ್ತಿ ಜೋಡಿನ ಉಳ್ಕೊಂಡ್ರೆ ಒಟ್ಟ ನನಗೆ ಸರಿಯಾಗಿ ಇಟ್ಕೊಲಿಲ್ಲ ರೀ. ಮೈದ್ನ ಬಡಿದು ಅಕ್ಕಿ ಬಡಿದು ಮಾಡತ್ರಿ. ಅವ ಕುಡ್ದು ಬಂದು ಅತ್ಯಾಚಾರ ಮಾಡೋದು. ಅವ ಒಂದು ಮದುವೆ ಇಲ್ಲ ರೀ. ಕುಡ್ದು ಬಂದು ಹೊಡಿದು ಬಡಿದು ಮೈ ಮ್ಯಾಗಿನ ಅರ್ಬಿ ಹರಿದು ಮಾಡಾಕತ್ರಿ. ಮಾಡತ್ತಂಟ್ಲೆ ನಾನು ಅವಾಗೂ ಜಗಳ ಗಂಟ್ಲೆನ ಹಿರಿಯರು ಕುಡ್ಸಂಟ್ಲೆನ ಒಂದು ಅವಂಗಟ್ಟು ನನಗಟ್ಟು ಹೇಳಿ ಇದು ಮಾಡಿದ್ರಿ. ಮಾಡಟ್ಲೇನ ಮತ್ತು ಗಂಡ ಬಂದು ಗಂಡ ಬರಲಿ ಗಂಡನ ಜೋಡಿ ಹಚ್ಕೊಟ್ರಿ ಇವ್ರಿ ಎಲ್ಲರೂ ಕೂಡ್ಕಿಸಿ ಹೋಗ್ಬೇಕು ಗಂಡನ ಜೋಡಿ ಅಂದ್ರೆ ಆಯ್ತು ಹೇಳ್ರಿ ಹೋಗ್ತೀನಿ ಅಂತಂದೆ. ಅಲ್ಲಿ ಹೋಗಿ ಟೇಷನ್ದಾಗ ಏನನ್ನವ್ರಿ, ಏ ಗಂಡನ ಜೋಡಿ ಹೋಗ್ಬೇಕು ಅಂತ ಟೇಷನ್ದಾಗ ಹೊರಗೆ ಬರಟ್ಲೇನ, ಏ ಹೋಗ್ಬ್ಯಾಡ ನೀ ಒಲ್ಲೆ ಅಂತೇಳಿ ನಾವು ನಿನ್ನ ಬಡ್ದು ಕೊಲ್ತಾನಂತ ಹೊರಗೆ ಅನ್ನವ್ರಿ. ಅಲ್ಲಿ ಹೋಗಂಡ್ಲೆ ಟೇಷನ್ದಾಗ ನೀವು ಒಲ್ಲೆ ಆ ಟೇಷನ್ದಾಗ ಪೊಲೀಸರು ನೀವು ಒಲ್ಲೆ ಅಂದ್ರೆ ನಿನ್ನ ಗಂಡಗೆ 10 ಲಕ್ಷ ರೂಪಾಯಿ ಕೊಟ್ಟು ಹೋಗೋದಾಕೈತಿ ನೋಡೋದು ಅಲ್ಲಿ ಅನ್ನವ್ರಿ. ನಾ ಏನು ಮಾಡಿದೆ ಅಂಜಿ ಆಯ್ತು ಹೇಳ್ರಿ ಹೋಗ್ತೀನಿ ರೀ ಅಂತ ಆಯ್ತು ಹೋಗ್ತೀನಿ ಹೇಳ್ರಿ ಅಂದೆ. ಅಂದ ಕೂಡಲೇ ಏನಕ್ಕೆ ಅವ್ನು ಮನೆ ಬಾಡಿಗೆ ಮಾಡಿ ಬಾರಪ್ಪ, ಅವು ಹೊಲ್ದಾಗ ಇರೋದಿಲ್ಲ ಆಕಿ ಮನೆ ಬಾಡಿಗೆ ಮಾಡಿ ಬಾ ಟೇಷನ್ದಾಗ ಹೇಳಿದ್ರಿ. ಹ್ಞೂ ಅಂತಂದ್ರೆ ಅಂತಲೇ ಅವ ಒಂದು 15 ನಿಮಿಷ ಕರ್ಕೊಂಡು ಹೋಗ್ಲಿಲ್ಲ ರೀ ನನಗೆ, ಮನೆ ಬಾಡಿಗೆನೂ ಮಾಡಲಿಲ್ಲ ರೀ. ಮಾಡಿ ನನ್ನ ಊರು ಚೇರ್ಮನ್ ರೀ ಅವ. ಚೇರ್ಮನ ಏನಂದ್ರಿ ಫೋನ್ ಹಚ್ಕೇಸಿಂದ ನನಗೆ, ಏ ನೀ ಅವಕ್ಕೆ ಅಲ್ಲಿ ಬಾಂಡೆನೂ ಬೇಡ ಏನೂ ನಿಂದು ಏನು ಯಂತ್ರನೂ ಬೇಡ ಏನೂ ಬೇಡ, ನಾ ಯಂತ್ರನೂ ಕೊಡ್ತೀನಿ ನಿನಗೆ ಬಾಂಡೆನೂ ಕೊಡ್ತೀನಿ ನಿನಗೆಲ್ಲ ಕೊಡ್ತೀನಿ, ಮತ್ತು ನೀ ನಾ ಹೇಳಂದ್ರೆ ಹೇಳ್ಬೇಕು ಕುಂದ್ರೆ ನಾ ಏನು ಹೇಳ್ತೀನಿ ಅದನ್ನ ಕೇಳ್ಬೇಕು, ನಾ ಎಲ್ಲಿ ಹೋಗತ್ತಿ ಅಲ್ಲಿ ಹೋಗ್ಬೇಕು, ಬಾ ಅಂದ್ರೆ ಬರ್ಬೇಕು, ಹಂಗಂದ್ರೆ ಏನ್ರ ಏನಣ್ಣ ಹಂಗಂದ್ರೆ ಏನಂತ ನಾ ಕೇಳಿ.
ಯಾರು ಚೇರ್ಮನ್ ರೀ? ಯಾರು?
ಚೇರ್ಮನ್ ರೀ ಇವ ಮುಂಡೋಳಿ ಸಿದ್ದಾಪ್ ರೀ. ಹ್ಞೂ ರೀ. ಆದ್ರೆ ಅವ ಹೇಳಿದ್ರಿ ಅಂತಲೇನ ನಾ ಹಂಗೆ ಬ್ಯಾಡ ಹೇಳ್ರಿ ಅಣ್ಣ, ನನ್ನ ಗಂಡ ಜೋಡಿ ಹೋಗ್ತೀನಿ ರೀ, ನನಗೆ ಇದೇನು ಗೊತ್ತಾಗೋದ್ರೆ. ಏ ಇಲ್ಲ ನಿನಗೆಲ್ಲ ಕೊಡಿಸ್ಕೊಡ್ತೀನಿ ನಾ, ಒಟ್ಟು ನೀ ನಾ ಹೆಂಗೆ ಹೇಳ್ತೆ ಹಂಗೆ ಕೇಳ್ಬೇಕು, ನಿನ್ನ ಮನೆ ಬಾಡಿಗೆ ಕೊಡ್ತೀನಿ, ನಿನ್ನ ಕರೆ ಎಲ್ಲ ನಿಂದು ಏನೈತೆ ಎಲ್ಲ ನೋಡ್ಕೋತೀನಿ, ಒಟ್ಟು ನಿನ್ನ ಗಂಡ ಬಿಟ್ಟು ಇಲ್ಲೇ ಇರ್ನಿ ಅಂದರು. ಅನ್ನಟ್ಲೆ ನಾ ಅಂಜಿ ಯಾರ ಮುಂದೆ ಹೇಳಿಲ್ಲ ರೀ ಸರ್. ನಾ ಹೋದನ್ ರೀ, ನಾನು ಗಂಡ ಜೋಡಿ ಹೋದನ್ ರೀ. ಹೋಗೋಟಿಗೆ ನಾ ಮತ್ತೆ ಅವ ಬಡ್ದು ಮತ್ತು ಹಂಗೆ ಮಾಡಿದ್ರಿ. ಇವ್ರು ಹಂಗೆ ನ್ಯಾಯ ಮಾಡೋ ಸಂಬಂಧ 25,000 ರೂಪಾಯಿ ತಿಂದಾರೆ ಇವ್ರು ಹಿರಿಯರು. ಹಾಂ, ಇವ್ರು ಹಿರಿಯರು ರೀ. 25,000 ರೂಪಾಯಿ ತಿಂದ ಸಲ ನನ್ನ ಗಂಡ ಹೊಡಿದು ಬಡಿ ಮಾಡ, ಏ ಬೋಸಡಿ ಅಲ್ಲಿ ನ್ಯಾಯಕ್ಕೆ ಹೋದ 25,000 ರೂಪಾಯಿ ತಿಂದ್ರೆ ಬೋಸಡಿ ಅನ್ನ ಹೊಡ್ಯಾವ್ರಿ ಅವ, ಅನ್ನ ಹೊಡ್ಯಾವ್ರಿ. ಅಟ್ಲ ಅದು ಸಾಕಾಗಿರಿ. ಅವು ಆ ಬಾಡಿಗೆ ಅವ್ನು ಇಟ್ಟಿದ್ರಲ್ಲಿ ಮನೆ ಬಾಡಿಗೆನವ್ರು ಬಡಿ ಬಡಿ ಅವ್ರು ರಾತ್ರಿ 1 ಗಂಟೆಗೆ 2 ಗಂಟೆಗೆ ಇವ್ ಕುಡ್ದು ಕುಡ್ದು ಬಡಿಯವ್ರಿ. ಅವರು ನಮ್ಮ ಅಪ್ಪನ ಕರ್ಸಿರಿ ಫೋನ್ ಹಚ್ಚಿ, ಏನು ರೀ ಹಿಂಗೆ ಮಾಡತ್ತಾನ ಹುಡುಗಿಗೆ ರೀ, ಮತ್ತು ನಾವು ನೆರೆ ಊರಿಗೆ ಹೋಗಿ ಕಿಶಿಂದ ನಾವು ಜೈಲ್ನಾಗ ಬಿಡ್ಕೋತ್ರಿ, ಏನು ಗಂಡ ಮನೆಗೆ ಹಚ್ಕೊಳ್ರಿ ಕಡೆಗೆ ನಿಮ್ಮ ಊರಿಗೆ ಒಯ್ರಿ ಹುಡುಗಿನ ಅಂತ ಫೋನ್ ಹಚ್ಚಂಟ್ಲೆ ಅವ್ರು ಬಂದು ನಮ್ಮ ಅಪ್ಪ ಏನು ಮಾಡಿದ್ರಿ, ಇವ್ರಿಗೆ ಹಿರಿಯರಿಗೆ ಅಂಟ್ಲೆ ನಮ್ಮ ಅಪ್ಪ ಬಾಂಡೆ ಗಿಂಡೆ ಎಲ್ಲ ಏರ್ಕೊಂಬಂದು ಕಿಸಿಂದ ನನ್ನ ಗಂಡ ಮನ್ಯಾಗ ಬಿಟ್ಟು ಹೋದ್ರಿ. ಅವ್ರು ಬಂದ ಬರ್ಲಕ್ಕ ಹೋದ ಬರ್ಲಕ್ಕ ನಿನ್ನ ಸೊಸಿನ ಇಟ್ಕೋರು ಅಂತ ಆಕೆ ಇಟ್ಕೋಲಿಲ್ಲ ರೀ, ಕಡೆಗೂ ಇಟ್ಕೋಲಿಲ್ಲ ರೀ. ಆ ಮನ್ಯಾಗ ಬಾಂಡೆನ ಇಳಿಸ್ಕೊಲಿಲ್ಲ ರೀ, ಬೇರೆ ಒಂದು ಕೋಲ್ಯಾಗ ಬಾಂಡೆ ಇಳಿಸೀನಿ ರೀ ನಾ. ಅದು ಬಿದ್ದ ಮನ್ಯಾಗ ಒಂದು ಮನ್ಯಾಗ ಬಾಂಡೆ ಇಳಿಸೀನಿ ರೀ ನಾ. ಇಳಿಸಿ ಆಯ್ತು ರೀ, ಇಟ್ಟೆಲ್ಲ ಆತು ರೀ. ಮತ್ತು ಆಗಟ್ಲೆ ಹಿಂದಿನ ಒಂದು ಕೋಲಿ ಕೊಟ್ರಿ ನನಗೆ, ಹಿಂದಿನ ಒಂದು ಕೋಲಿ. ಅದೇನು ರೀ ಹಿಂದಿನ ಕೋಲಿ ಅಂದ್ರೆ ಏನು ಅಲ್ಲಿ ಯಾರೂ ಇಲ್ಲ ರೀ ಒಟ್ಟಾರೆ ಮನೆಗೂ ಇಲ್ಲ ಏನಿಲ್ಲ ರೀ. ಸಾಲಿ ಗೋಡೆ ಐತ್ರಿ, ಅಲ್ಲಿ ಗಟ್ರ ಐತ್ರಿ, ಅಂಥದ್ರಾಗ ಕೊಟ್ರಿ. ನೀವು ಮೈದ್ನ ಕುಡ್ದು ಬಂದು ಕಿಶಿಂದ ನನ್ನ ಮ್ಯಾಗ ಬಲಾತ್ಕಾರ ಮಾಡಾಕತ್ರಿ. ಕುಡಿದು ಬರೋದು ರಾತ್ರಿ ಬಾರಾಕ್ ಒಂದಕ್ಕೆ ಅಲ್ಲಿ ಕುಡಿದು ಬಂದು ದಾಟಿ ಬಂದರು ಯಾರೂ ಕೇಳೋರಿಲ್ಲ ರೀ, ಯಾರು ನೋಡೋಲ್ರಿ, ಒದರಿದ್ರು ಹೋಗಿ ಕೊಡಲ್ಲ ರೀ ಯಾರು. ಅಂಥದ್ರಾಗ ಜಾಗದಾಗ ನಾನು ಇಟ್ರಿ. ಇಡಂಟ್ಲೆ ಒಂದು ಸರಿ ಮಾಡಿದೆ, ಎರಡು ಸರಿ ಮಾಡಿದೆ, ಹಿಂಗಂತ್ಲೇನ ಬೇಡ ಬೇಡ ತಂದು ಕಿಶಿಂದ ಇವು ಅಷ್ಟು ಎಲ್ಲ ಬಡದ್ರಿ, ಇಲ್ಲಿ ಕಪಾಳ ಎಲ್ಲ ಬಡದ್ರಿ, ಒಟ್ಟು ಎಲ್ಲ ಹಿಡ್ದಂಗೆ ಬಾತಿತ್ರಿ ಇದು.
ಯಾರು ಬಿಡ್ರಿ?
ಅವನ ಮೈದನ ರೀ. ನಾ ಒಪ್ಕೊಲ್ದಕ್ಕೆ ಅವ ಮೈದ್ನ ಬಡಿದ್ರಿ. ಅನ್ನಂಟ್ಲೆ ನಾ ಬಡಿಯೋದಕ್ಕೆ ನಾನು ಕಸ್ಕೊಂಡು ಹೊರಗೆ ಓಡಿ ಬಂದೆ ರೀ, ಅವನು ಹೊರಗೆ ಓಡಿ ಬಂದ ರೀ. ಹೊರಟಿಗೆ ನಾ ಏನೇನಿ ಎಲ್ಲರೂ ಹಿರಿಯರು ಕುಡಿದ್ರಿ. ಇವ್ರು ಏನು ಮಾಡಿದ್ರಿ, ಇವ ಮಲ್ಲಪ್ಪ ಅದಾನಲ್ರಿ, ಇವ ಚಿಕ್ಕೋಡಿ ಮಲ್ಲಪ್ಪ ರೀ. ಚಿಕ್ಕೋಡಿ ಮಲ್ಲಪ್ಪ ಬಂದ್ರಿ. ಬಂದ ಕಿಶಿಂದ ಒಂದು ಒಂದು ಏಟ ಎರಡು ಏಟ ಬಡ್ದು ಬಿಡ್ರಿ. ನನಗಂದ್ರೆ ಇದ್ರಂತೆ ಇಟ್ಟು ಸರಿ ಆತಪ್ಪ, ನಮ್ಗಂದ್ರೆ ನೀವು ರೊಕ್ಕ ಇಸ್ಕೊಂಡು ಇಸ್ಕೊಂಡ ತಿನ್ನೋರು, ನಿಮ್ಮ ಕಡೆ ನ್ಯಾಯಕ್ಕೆ ಬರಲ್ಲ, ನೀವು ನ್ಯಾಯಕ್ಕೂ ಹೇಳ್ಬೇಡ್ರಿ, ನನಗೆ ಏನೂ ಹೇಳ್ಬೇಡ್ರಿ, ನಾ ಬಡ ಬಡ ಟೇಷನ್ ತನಕ ಹೋಗ್ತೀನಿ ಅಂತನ್ರಿ. ಟೇಷನ್ಗೆ ಬನ್ರಿ. ನಾ ಟೇಷನ್ಗೆ ಬರಂಟ್ಲೆ ಏನಂದ್ರೆ, ಏಯ್ ನೀ ಟೇಷನ್ಗೆ ಯಾವಾಗ ಹೋಕ್ಕಿ ಅಂದ್ರೆ ನೀನು ಊರಾಗ ಕಾಲ್ರ ಇಡ್ಬೋದು ಅಂದ್ರಿ ಅವ್ರು. ಚಿಕ್ಕೋಡಿ ಮಲ್ಲಪ್ಪ ರೀ, ಊರಾಗ ಕಾಲ್ರ ಇಡ್, ನೀ ಊರಾಗಿದ್ದ ಬಾಳ್ಯಾರ ಮಾಡಿ, ನೀನು ಊರಾಗ ನಿಂದ್ರೆ ಕೊಡಲ್ಲ, ನೀನು ಊರಾಗ ಬಂದ್ರೆ ನೀನು ಅಗಸ್ಯ ಕಾಲು ತೆಗಿತೇವೆ ಅಂದ್ರಿ. ಅಂಟ್ಲೆ ನೋಡಿ ನಾನು ಅವ ಮಾವ ಅಕ್ಕ ನಡಿಯೊಳಗೆ ನೋಡಿ ಮಾವ ಹಂಗೆ ಅನ್ನಕ್ಕೆ ಹೋಗ್ಬೇಡ, ನಿಮ್ಮ ಬಂದೀನಿ ಹಂಗೆ ಮಾಡಿ ನನಗೆ ಸದ್ರಿಗ ಮೂರು ಸರಿ ಆತ ಹಿಂಗೆ ಮಾಡತ್ತಾನ, ಯಾರು ನಿಂದಿರ್ತೀರಿ ನೀವು, ನಾನು ಇಲ್ಲಾಂದ್ರೆ ನಾ ಸಾಯ್ತೀನಿ ನೋಡಿ, ಸಾವು ಅಂದಾಗತಿ ಐತಿ ನೋಡಿ, ಸಾಯಿ ಹೋಗಿ ನೀ ಸಾಯ್ತಿದ್ರೆ ನಾವು ತೀರ್ಸ್ಕೋತೇವೆ ಅಂದ್ರಿ. ತೀರ್ಸ್ಕೋತೇವೆ ಅಂಟ್ಲೆ ನಾ ಅಲ್ಲಿ ಮೆಡಿಕಲ್ ಇದಕ್ಕೆ ಹೋದೆನ್ ರೀ, ಔಷಧ ಅಂಗಡಿಗೆ ಹೋದೆನ್ ರೀ ನಾ. ಅಂಟ್ಲೆ ನಾ ಔಷಧ ಕೊಡಿರಿ, ಇದು ಅತ್ತಿಗೆ ಔಷಧ ಕೊಡಿರಿ ಅಂದೆ. ಅವ್ರು ಯಾರೂ ಕೊಡಲಿಲ್ಲ ರೀ ನನಗೆ, ಕೊಡಲಿಲ್ಲ ರೀ. ಇದಕ್ಕೆ ನಿಮ್ಮ ಮನ್ಯಾಗ ನಾವು ಗಂಡು ಮಕ್ಳಿಗೆ ಫೋನ್ ಹಚ್ಚಮ್ಮ ಕೊಡ್ತೇವೆ ಅಂದ್ರಿ. ಅಂತ ಮೆಡಿಕಲ್ದಾಗ ನಾ 20-30 ಗುಳ್ಗೆ ತೊಗೊಂಬನ್ರಿ. ಸಾಕ ಸಾಕು ಜೀವನ. ಈ ಇವ್ರು ಹಿರಿಯರ ಹಿಂಗೆ ರೀ. ಅವ ಏನಂತಾನ್ರಿ ಚಿಕ್ಕೋಡಿ ಮಲ್ಲಪ್ಪ ರೀ, ನೀ ಏನು ರೊಕ್ಕ ಕೊಡ್ಬೇಕಂತ್ರಿ, ತಪ್ಪಾಗೈತೆ ಅಂತ ಕಾಲು ಹಿಡ್ಕೋಬೇಕಂತ ಅವಂದ ನನ್ನ ಕೇಸ್ ಸುದ್ದಿ ಮಾಡಿಕೊಡ್ತಾನಂತ. ನಾ ತಪ್ಪಾಗೈತೆ, ನಾ ಎದ್ರ ಸಂಬಂಧ ತಪ್ಪಾಗೈತೆ ಇವ್ರಿಗೆ ನಾ ಕಾಲು ಹಿಡ್ಕೋಬೇಕು ಹೇಳ್ರಿ ಸರ್. ನಾನು ನೀನು ನ್ಯಾಯಕ್ಕೆ ಬರಬೇಡ್ರಿ ಯಾರು, ನಾನು ಕೋರ್ಟಿಗೆ ಹೋಗ್ತೀನಿ, ಕಚೇರಿಗೆ ಹೋಗ್ತೀನಿ, ಆ ಕಚೇರಿ ಅವ್ರು ಏನು ನ್ಯಾಯ ಕೊಡ್ತಾರೆ ಕೊಡ್ತಾರೆ ಅಂದರು ಬಿಡವಲ್ರಿ ನನ್ರಿ ಇವರು.
ನಿಮ್ಮ ಗಂಡನ ಹೆಸರೇನು ರೀ?
ಅದೃಶ್ಯಪ್ಪ ರೀ.
ಎಷ್ಟು ವರ್ಷ ಆತು ಮದುವೆ ಆಗಿ?
ಮದುವೆ ಆಗಿ 4 ವರ್ಷ ಮುಗಿದ 5ನೇ ವರ್ಷ ಆತೈತ್ರಿ.
ಅವಾಗಿಂದ ಹಿಂಗೆ ಕಿರಿಕಿರಿ?
ಅವಾಗಿಂದ ಒಂದು ವರ್ಷ ಚಲೋ ಇದ್ರಿ. ಒಂದು ವರ್ಷ ಮ್ಯಾಗಿಂತ್ರ ಈ ಪರಿ ನಮ್ಮ ಅತ್ತಿ, ನಮ್ಮ ಹೆಣ್ಮಗಳು, ನಮ್ಮ ಅತ್ತಿ ಎಲ್ಲಾರು ಒಟ್ಟು ಕಲ್ಸೋದು ಬಡ್ಸೋದು ರೀ, ಕಲ್ಸೋದು ಬಡ್ಸೋದು ರೀ. ಮತ್ತು ದುಡಿದ ರೊಕ್ಕ ಅಂದ್ರೆ 1 ರೂಪಾಯಿ ನಿಂದ್ರೆ ಕೂಡ ಅಲ್ರಿ, ಎಲ್ಲ ಇವ್ರ ತಂದು ಆಗಿ ಮಾಡೋದ್ರಿ. ಅಲ್ಲಿ ಅವ್ನು ಹೊಟ್ಟಿಗೆ ಸರಿಯಾಗೂ ತಂದು ಕೊಡ್ತಿದ್ದಿಲ್ಲ ರೀ ಸರ್. ಹಂಗೆ ಮಾಡಿದ್ರಿ. ಏನು ಬೇಕು ಬೇಡದಲ್ಲಿ ತವ್ರ ಮನೆ ತಂದಿಲ್ಲ ಅಂದ್ರೆ ಎಲ್ಲ ಥರ ತಂದು ಹಾಕಿನ್ರಿ. ಹಾಕಿದ್ರು ಮತ್ತು ಅವ್ರ ಮಾತು ಕೇಳಿ ಹೊಡೆದು ಬಡದು ಹೊಡೆದು ಬಡ ಮಾಡ ಅಂತಂದು ಇಲ್ಲಿ ಬಂದು ಉಳ್ಕೊಂಡು ಇಲ್ಲಿ ಹಿರಿಯರು ಇವ್ರಿಗೆ ಹಿಂಗೆ ಮಾಡಾಕತ್ರಿ. ಮಾಡತ್ತಂಟ್ಲೆ ನಾನು ಇವ್ರಿಗೆ ಈಗ ನಾ ಆ ಮ್ಯಾಗಿಂತ್ರ ಏನು ಮಾಡೀನಿ ರೀ, ಅದನ್ನು ಮಿಡಿ ಒಟ್ಟು ಗುಳಿಗೆ ನುಂಗಿನ್ರಿ ನಾ ಸಾಯ್ಬೇಕತ್ರಿ. ಸಾಯ್ಬೇಕಂತ ಅಂಟ್ಲೆ ಐದು ಏಟ್ರಿ ಅನ್ನೋ 12:30ಗೆ ಅವ ಚಿಕ್ಕೋಡಿ ಮಲ್ಲೇಶಿಗೆ ಹೇಳೀನಿ ರೀ, ತೊಗೋತೀನಿ ಸಾಯ್ತೀನಿ, ನನ್ನ ಜೀವನ ಜೋಡಿ ಆಟ ಆಡಬ್ಯಾಡ್ರಿ, ನನಗಿನ್ನು ಸಾವು ಅಂದಾಗತ್ತಿ, ನೀವು ಯಾರು ಏನು ಕಚೇರಿಯಾಗೂ ನನ್ನ ಕೇಸ್ ಹಿಡಿಲಿಲ್ಲ, ನೀವು ಹಿಡಿಬೇಡ ಅಂತಲೇ ಹಿಡಿಲಿಲ್ಲ. ಅದು ತಂದು ಕಿಸಿಂದ ನಾ ಏನು ಮಾಡೀನಿ ರೀ, ಒಟ್ಟು ಗುಳ್ಗೆ ತಗೋ ನನಗೆ ಮತ್ತೆ ಸತ್ತಿದ್ದು ನಾವು ತೀರ್ಸ್ಕೋತೇವೆ ಅಂದ್ರಿ. ಅನ್ನಂಟ್ಲೆ ನಾನು ತೊಗೊಂಡು ಒಂದು 12:30ಗೆ ತೊಗೊಂಡು ಮಕ್ಕೊಂದಾಕಿರಿ. 5 ಗಂಟೆಗೆ ಬಂದು ಬಾಗಿಲ ತೆಗ್ದು ಅದು ಮ್ಯಾಗ ಹಂಚಿನ ಮ್ಯಾಗಿಂದ ಇಳಿದು ತೊಗೊಂಡು ದವಾಖಾನಿಗೆ ಬಂದ್ರಿ. ದವಾಖಾನಿಗೆ ಬಂದು ಬಳಕ ರೀ ಸರ, ಒಬ್ಬ ರೀ ಗಂಡ ಇಲ್ರಿ, ಅತ್ತೆ ಇಲ್ರಿ, ಮೈದ್ನ ಇಲ್ರಿ, ಊರಾನ ಹಿರಿಯರು ಇಲ್ರಿ, ಒಬ್ಬಾಕಿನ ತಂದು ಒಗದು ಹೋಗ್ಬಿಟ್ರಿ ಇಲ್ರಿ. ಹಾಂ, ಒಗದು ಹೋಗ್ಬಿಟ್ರಿ. ಮತ್ತು ಪೊಲೀಸರು ಇನ್ಕ್ವೈರಿ ಮಾಡ್ಕೊ ಬರ್ಬೇಕಲ್ರಿ ಇಲ್ಲಿ. ಅವ್ರು ಸರ್ಕ ಬರಲಿಲ್ಲ ರೀ ಪೊಲೀಸರ ಸರ್ಕ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ಯಾ ಮನೆ?
ಹ್ಞೂ ರೀ, ಕೊಟ್ಟಿದ್ರು ಬರ್ಲಿಲ್ಲ ರೀ ಅವ್ರು ನನಗೆ. ಇಲ್ಲಿ ಇವರು ಪೊಲೀಸ್ ಸ್ಟೇಷನ್ಗೆ ತಿಳಿಸಿ ಕೇಸಿಂದ ಇವ್ರು ನನ್ನ ಹಿಡ್ದಾರ, ಕೇಸ್ ಹಿಡ್ದಾರ. ಅವತ್ತು ರಾತ್ರಿ ಅಂಬಲಿ ಗಡಿಯ ಬರಟ್ಲೆ ನಾನು.
FIR ಆಗೈತಿ, ನಾನು ಕಂಪ್ಲೇಂಟ್ ಕೊಟ್ಟು ಕೇಸ್ ತೊಗೊಂಡಿದಾರ ಪೊಲೀಸರು?
ಈಗ ನಿನ್ನೆ ಬರ ಮೊನ್ನೆ ರಾತ್ರಿ 9 ಗಂಟೆಗೆ ತೊಗೊಂಡಾರ, ಶನಿವಾರ ದಿನ 9 ಗಂಟೆಗೆ ತೊಗೊಂಡಾರ, FIR ತೊಗೊಂಡಾರ. ಈ ಚೇರ್ಮನ್ ಮ್ಯಾಗ, ಚೇರ್ಮನ್ ಹೆಂಡತಿ, ಚೇರ್ಮನ್ ನಾವು ರೀ, ಇವ ಚಿಕ್ಕೋಡಿ ಮಲ್ಲಪ್ಪನ ಮ್ಯಾಗ ರೀ ತೊಗೊಂಡಾರ ರೀ. ತೊಗೊಂಡ್ ಕೇಸಿಂದ ಅವ್ರನ್ನ ತನಾದ್ರು ಅರೆಸ್ಟ್ ಮಾಡಿಲ್ಲ ರೀ. ಅಂದ್ರೆ ಅವ್ರು ಹಿಂಗಾತಿಲ್ಲ ರೀ ಅದು.
ಅವ್ನ ಹೆಂಡ್ತಿನ ಅವ್ರ ಅವನ ಹಚ್ಕೊಟ್ಟಾನ್ರಿ ಮನೆಗೆ ರೀ. ಎಂತ್ರ ಈಗ ಒಮ್ಮೆ ಎಲ್ಲಿ ಔಷಧ ಕೊಡ್ತೇವೆ ಬಂದಿನಲ್ರಿ ನಾ ಗುಳಿಗೆ ತೊಗೊಂಡು ಬರೋಟಿಗೆ ನಾನು ಹಿಂಗೆ ಇಡುವೆದವ್ರು ಹಿಂಗೆ ಬಂದಿದ್ರು ಹಿಂಗೆ ನಿಮ್ಗತೆ ಬರಟ್ಲೇನ ನಂದು ಹಿಂಗೆ ಪರಿಸ್ಥಿತಿ ಆಗೈತೆ ರೀ, ಯಾರೂ ಬಂದಿಲ್ಲ ರೀ ಸರ್ ಹಿಂಗೆ ನಾಟ್ಲೇನ ಅವ್ರು ಮಾಡ್ಕೊಂಡ್ರೆ ಅದು ಅವ್ರಿಗೆ ಗೊತ್ತಾಗಿತ್ತು ಅದು ಗೊತ್ತಾಗಂಟ್ಲೇನ ಅವ್ರ ಹೆಂಡ್ತಿನ ಅವ್ರ ಅವನ ಮನೆಗೆ ಹಚ್ಕೊಟ್ಟಾರ. ನನಗೆ ಅವ್ರ ಅವನು ನೋಡಿಲ್ರಿ, ಅವ್ನ ಹೆಂಡ್ತಿ ನೋಡಿಲ್ರಿ. ಒಟ್ಟ 3 ತಿಂಗಳಾತ್ರ ನಾ ಅದು ಗಂಡನ ಮನ್ಯಾಗ ಉಳ್ಕೊಂಡ್ರಿ. ನನಗೆ ಹಿಡಿದಿಸ್ತಾನ ನಾ ಗಂಡನ ಮನೆಗೆ ಕರ್ಕೊಂಬಂದಿಲ್ರಿ ಅವ್ರು ನಾನು ರೀ. ಇದ ಬರೀ ಹೊರಗಿಂದ ಹೊರಗ ದುಡಿಯಾಕ ಹೊರಗಿಂದ ಹೊರಗ ಬಿಟ್ಟಾರ ನಾನು ರೀ.
ಒಟ್ಟ ಹೊರಗೆ ದುಡಿಯಾಕ?
ಹೊರಗ ರೀ. ಒಟ್ಟ ಮದುವೆ ಆಗಿದ್ದ ಸರ್ಕ 8 ದಿನ ಕರ್ಕೊಂಬಂದಿಲ್ರಿ ಅವ್ರು ಸರ್ ನಾನು.
ಹೆಂಡತಿ ನೀವು ಹೊರಗೆ ದುಡ್ದು?
ಹೊರಗ ಹೊರಗ ಬಂದಿಲ್ರಿ ಸರ್ ಹಿಂಗೆ ನಾಟ್ಲೇನ ಅವ್ರು ಮಾಡ್ಕೊಂಡ್ರೆ ಅದು ಅವ್ರಿಗೆ ಗೊತ್ತಾಗಿತ್ತು. ಅದು ಗೊತ್ತಾಗಂಟ್ಲೇನ ಅವ್ರ ಹೆಂಡ್ತಿನ ಅವ್ರ ಅವನ ಮನೆಗೆ ಹಚ್ಕೊಟ್ಟಾರ. ನನಗೆ ಅವ್ರ ಅವನು ನೋಡಿಲ್ರಿ, ಅವ್ನ ಹೆಂಡ್ತಿ ನೋಡಿಲ್ರಿ. ಒಟ್ಟ 3 ತಿಂಗಳಾತ್ರ ನಾ ಅದು ಗಂಡನ ಮನ್ಯಾಗ ಉಳ್ಕೊಂಡ್ರಿ. ನನಗೆ ಹಿಡಿದಿಸ್ತಾನ ನಾ ಗಂಡನ ಮನೆಗೆ ಕರ್ಕೊಂಬಂದಿಲ್ರಿ ಅವ್ರು ನಾನು ರೀ. ಇದ ಬರೀ ಹೊರಗಿಂದ ಹೊರಗ ದುಡಿಯಾಕ ಹೊರಗಿಂದ ಹೊರಗ ಬಿಟ್ಟಾರ ನಾನು ರೀ.
ಒಟ್ಟ ಹೊರಗೆ ದುಡಿಯಾಕ?
ಹೊರಗ ರೀ. ಒಟ್ಟ ಮದುವೆ ಆಗಿದ್ದ ಸರ್ಕ 8 ದಿನ ಕರ್ಕೊಂಬಂದಿಲ್ರಿ ಅವ್ರು ಸರ್ ನಾನು.
ಹೆಂಡತಿ ನೀವು ಹೊರಗೆ ದುಡ್ದು?
ಹೊರಗ ಹೊರಗ ಇದೇವ್ರಿ ನಾವು ರೀ. ಹೊರಗ ಇದೇವ್ರಿ. ಬಂದಾರ ಬಾದ್ ಹೊರಗೆ ಬಾ ಹೊರಗೆ ಅಂದ್ರೆ ಅವ್ರು ನೋಡೇ ಇಲ್ರಿ ಯಾರು ಇರ್ಬೇಕಂತ ಹೊರಗೆ ಬಂದ್ರಿ. ಬಂದಾರ ಹಂಗೆ ಎಳ್ಕೊಂಡು ರೋಡಿಗೆ ಕರ್ಕೊಂಡು ಇಬ್ರು ಬಂದ್ ಕಿಸಿನ ಒಬ್ಬ ಒಬ್ಬ ಕೈ ಹಿಡಿತಾಳ, ಒಬ್ಬ ಚಪ್ಪಲಿ ಬಿಡ್ತಾಳೆ. ಅವ್ ಬಂದ್ ಕಿಸಿನ ರೋಡಿಗೆ ರೀ ಅಗಶ್ಯಾಗ ಕರ್ಕೊಂಬಂದ್ರಿ. ಅಗಶ್ಯಾಗ ಕರ್ಕೊಂಬಂದು ಏನು ತಪ್ಪೈತೆ ನಾನು ಹೇಳ್ಬೇಡ್ರಿ, ಏನು ತಪ್ಪೈತೆ ಅಂದ್ರೆ ಕೇಳವಲ್ರಿ. ಯಾರ ಮುಂದೆ ಏನು ಹೇಳಿ ಇಡಿವೆ ಮಾಡಿ ಅಂತ ನೀ ನನ್ನ ಗಂಡ ನೀನು ಮನ್ಕೊಳಕ್ ಬಂದ ನಿನ್ನ ಏನು ರೀ ಇದೆ ಏನ್ರಿ. ಬಂದವನು ಬಂದ್ ಕಿಸಿಂದ ಯಾವ ಚೇರ್ಮನ್ ಈಕಿನ ಬಿಡಬೇಡ, ಈಕಿನ ಕಂಬಕ್ಕೆ ಹೋಗಿ ಇಲ್ಲೇ ಅಕ್ಷ ಕಂಬಕ್ಕೆ ಎಲ್ಲಾರ ಮುಂದನು. ಹಾಂ, ಈಕಿನ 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 ಏನ್ರಿ ಅದು ಮಾತು ಹೇಳಿದ್ರೆ ನನಗೆ ಹೊಲಸಾಕೈತಿ. ಅಷ್ಟು ಆ ಪರಿ ಬೇದ್ರಿ ಅವ. ನಿನ್ನ ಇಲ್ಲಿ ಇವತ್ತು ಆಗ್ಲಿಕ್ಕೆ ಇವತ್ತು ರಾತ್ರಿ ಬೋಸಡಿ ಊರ ಬಳೆ ಮಾಡಿ ರಾತ್ರಿ ಇಲ್ಲಿ ಬಂದು ನಿನ್ನ ಮನೆಗೆ ಬಂದು ಹಾಕ ಹೋಗ ಏನಂತ ಹೇಳ್ತಾನ್ರಿ ಅವು. ಒಂದಾವ ಚಪ್ಪಲ್ ತಗೊಂಡು ಹೋಗಿದ್ರಿ ಅವ. ಚಪ್ಪಲ್ ಏ ಬಡಿ ಈಕಿನ ಬಿಡಬೇಡ, ಈಕಿನ ಒಟ್ಟು ಬಡ್ರಿ, ಒಟ್ಟು ಒಳಪೇಟೆ ಮಾಡ್ರಿ ಅಂತಂದು ಬರೀ ದೊಡ್ಡ ಅದು ಚಪ್ಪಲ್ ಇತ್ತು, ಬರೀ ತಲೆ ತಲೆನ ಹೊಡೆದ್ರಿ ಸರ್. ತಲೆ ತಲೆ ಕಪಾಳ ಕಪಾಳ ಬರೀ ತಲೆ ತಲೆನ ಮತ್ತೆ ತಲೆ ಹೊಡೆದ್ರಿ, ಬರೀ ತಲೆಗೆ ಹೊಡೆದ್ರಿ ಸರ್ ಅವರು. ನಾ ಏನು ಅನ್ಯಾಯ ಮಾಡ್ಲಾರ್ದು ಹೊಡೆದ್ರಿ ಸರ್ ಅವರು. ನಾ ಹೇಳ್ರಿ, ನಂದು ಏನು ತಪ್ಪೈತಿ ಹೇಳ್ರಿ ಸರ್. ಇವ್ರಿಗೆ ನಾ ಇವರ ಅನ್ಕೇಸಿನ ಇವರ ನನಗೆ ಈ ಪರಿ ಮಾಡಿದಾರೆ ಅವ್ರು ಸರ್. ಇನ್ನೊಂದು ಸ್ವಲ್ಪ ಬರ್ಲಿಕ್ಕೆ ತಡ ಕಂಬಕ್ಕೆ ಕಟ್ಟಿ ನಾನು ಬಡಿಯೋರಿದ್ರಿ ಅವ್ರು. ಅನ್ಗೊಳ್ದ ಇವರು ಅವ್ರು ಇವ್ರ ಮಾವ ಇವ್ರು ಇವರು ಬಂದ್ರಿ. ಬಂದ್ ಕಿಸಿಂದ ಅವರೇ ಬಿಡಿಸ್ಕೊಂಡ್ರಿ ನಾನು.